ಕರ್ನಾಟಕ, ತಮಿಳುನಾಡು ರಾಜ್ಯಕ್ಕೆ ಹೆಸರುವಾಸಿಯಾದ ಹುಸ್ಕೂರು ಮದ್ದೂರಮ್ಮ ಜಾತ್ರಾ ಮಹೋತ್ಸವ ಅಪಾರ ಜನಸ್ತೋಮ ಭಕ್ತರ ಸಮ್ಮುಖದಲ್ಲಿ ಇಂದು ಅದ್ದೂರಿಯಾಗಿ ನೆರವೇರಿತು. ಇನ್ನು ಹುಸ್ಕೂರು ಮದ್ದೂರಮ್ಮ ಜಾತ್ರಾ ಮಹೋತ್ಸವ ಅಂಗವಾಗಿ ಗೂಳಿಮಂಗಲ ಗ್ರಾಮದ ಬಳಿಯಲ್ಲಿ ಹುಸ್ಕೂರು ಪ್ರತಾಪ್ ಮತ್ತು ಅವರ ಕುಟುಂಬಸ್ಥರು ಸಾವಿರಾರು ಜನರಿಗೆ ಅನ್ನದಾಸೋಹ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಹುಸ್ಕೂರು ಪ್ರತಾಪ್ ರವರು ಮಾತನಾಡಿ, ಇತಿಹಾಸ ಪ್ರಸಿದ್ಧ ಹುಸ್ಕೂರು ಮದ್ದೂರಮ್ಮ ಜಾತ್ರಾ ಮಹೋತ್ಸವವು ನೂರಾರು ವರ್ಷಗಳಿಂದ ಅದ್ದೂರಿಯಾಗಿ ನಡೆದುಕೊಂಡು ಬರುತ್ತಿದ್ದು ಭಗವಂತ ಸಕಲರಿಗೂ ಒಳಿತನ್ನು ಮಾಡಲಿ ಎಂದು ಶುಭ ಹಾರೈಸಿದರು.
ವಿಶ್ವಪ್ರಸಿದ್ಧವಾದ ಮದ್ದೂರಮ್ಮ ದೇವಾಲಯ, ನೂರಾರು ವರ್ಷ- ವರ್ಷದ ಇತಿಹಾಸವುಳ್ಳದ ಈ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಇದು ಈ ಸರಿನೂ ಅದ್ಧೂರಿಯಾಗಿ ನಡೆಯುತ್ತಿದೆ. ಭಗವಂತ ಎಲ್ರಿಗೂ, ಆನೇಕಲ್ ಜನತೆಗೆ ಭಗವಂತ ಒಳ್ಳೆಯ ಆರೋಗ್ಯ, ಆಯಸ್ಸು, ಮಳೆ ಚೆನ್ನಾಗಿ ಬರಲಿ ಅಂದ್ಬಿಟ್ಟು ಆನೇಕಲ್ ಜನತೆಗೆ ಶುಭ ಕೋರುತ್ತೇನೆ. ಇವತ್ತಿನ ದಿನ ನಾವು ಮತ್ತು ನಮ್ಮ ಸಹೋದರರು, ನಮ್ಮ ಕುಟುಂಬದವರಿಂದ ಅನ್ನ ಸಮರ್ಪಣೆ ಹಮ್ಮಿಕೊಳ್ಳುತ್ತಿದ್ದೇವೆ. ಹುಸ್ಕೂರು ಮದ್ದೂರಮ್ಮ ಜಾತ್ರೆ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷನೂ ಹಮ್ಮಿಕೊಳ್ಳುತ್ತಿದ್ದೇವೆ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಇದೇ ಥರ ನಮಗೆ ಮದ್ದೂರಮ್ಮ ನಮ್ಮ ಮೇಲೆ ಆಶೀರ್ವಾದ ಮಾಡಲಿ. ಎಲ್ಲ ಗ್ರಾಮಸ್ಥರಿಗೂ ಹಾಗೂ ನಮ್ಮ ಅಣ್ಣನವರಾದ ಮಧುರಣ್ಣವ್ರಿಗೂ ಆ, ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಅವರು ಚೆನ್ನಾಗಿಕ್ಕಿರಲಿ.
ಮದ್ದೂರಮ್ಮ ಜಾತ್ರೆಯ ಎರಡು ಸಾವಿರದ ಇಪ್ಪತ್ತೈದರ ಉತ್ಸವದಲ್ಲಿ ಈ ಒಂದು ಜಾತ್ರೆ ಅನಾದಿ ಕಾಲದಿಂದ ನಡ್ಕೊಂಡು ಬಂದಂತಹ ಜಾತ್ರೆ ಆಗಿರುತ್ತೆ. ನೂರ ಎಂಟು ತೇ ಅನಾದಿ ಕಾಲದಿಂದಲೂ ನೂರ ಎಂಟು ತೇರುಗಳನ್ನು ಹೆಸರಂತ ಪಡೆದಂತಹ ಸಾಕ್ಷಾತ್ತು ಮದ್ದೂರಮ್ಮ ದೇವಿಯ ಜಾತ್ರೆ ಹುಸ್ಕೂರಿನಲ್ಲಿ ನೆಲೆಗೊಂಡಂಥ ಮದ್ದೂರಿನಿಂದ ಬಂದು ಹುಸ್ಕೂರಿನಲ್ಲಿ ನೆಲೆಗೊಂಡು ನೂರ ಎಂಟು ತೇರುಗಳನ್ನು ಪಡೆದು ನಡೀತಕ್ಕಂಥ ಜಾತ್ರೆ ಇದು. ಈ ಜನತೆ, ಈ ಇಲ್ಲಿ ನಡೆಯ ಮಾಡುತ್ತಿರುವ ಜನತೆಗಳು ಸಹ ಕುಂದು ಕೊರತೆಗಳಿಲ್ದಿರ ಅಮ್ಮನ ಜಾತ್ರೆ ನಡೀಲಿ, ಯಾವುದೇ ದ್ವೇಷಗಳಿಲ್ದಿರ ಮಾಡಲಿ ಅನ್ನೋದೇ ನಮ್ಮ ಆಸೆ. ಇದೇ ರೀತಿ ತುಂಬ ಭಕ್ತಾದಿಗಳು ಇಲ್ಲಿ ಪ್ರತಾಪ ಆಗಿರ್ಬೋದು, ನಾವು ಎಲ್ಲರೂ ಸೇರಿ ಅವ್ರ ಜೊತೆ ಕೈಗೂಡಿಸಿ ಒಂದು ಅನ್ನ ಸಂತರ್ಪಣೆಯನ್ನು ಮಾಡ್ತಿದ್ದೇವೆ. ತೇರುಗಳು ಬರುತ್ತವೆ ಶನಿವಾರ, ಇವತ್ತಿನ ದಿನ ಎಲ್ಲ ಕಡೆಯೂ ಮಾಡ್ತಿದ್ದಾರೆ. ನಾವು ಒಬ್ಬರೇ ಅನ್ನೋದಲ್ಲ, ಭಕ್ತಾದಿಗಳಾಗಿ ಎಲ್ಲರೂ ಅನ್ನ ಅನ್ನದಾನವನ್ನು ಮಾಡ್ತಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಲಿ, ಯಾರೂ ತಂಟೆ ತಕರಾರಿಲ್ದಿರ ಅಮ್ಮನ ಜಾತ್ರೆ ಉತ್ಸಾಹದಿಂದ ಮಾಡಲಿ, ಯಾವುದೇ ದ್ವೇಷಗಳಿಲ್ದಿರ. ನಾನು ಕೇಳ್ಕೊಂಡಂತಹ ಆ ತಾಯಿಯಲ್ಲಿ ಒಂದು ಭರವಸೆ ಏನಂದರೆ, ಅಮ್ಮನ ಜಾತ್ರೆಗೆ ಬಡ ಬಗ್ಗರು ಎಲ್ಲರೂ ಸೇರ್ತಾರೆ. ಯಾರೋ ಒಬ್ಬರು ತೊಂದರೆ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಅನಾನುಕೂಲ ಆಗಬಾರ್ದು. ಅಮ್ಮನ ಜಾತ್ರೆ ಅಂದರೆ ಪವಿತ್ರವಾದ ಜಾತ್ರೆ. ಈ ಹುಸ್ಕೂರು ಕ್ಷೇತ್ರದಲ್ಲಿ ನಡೆಯುವಂಥ ಜಾತ್ರೆ ನಮ್ಮ ಕೊರ್ತಿ ಗ್ರಾಮ, ಸೂಳುಕುಂಟೆ ಎಲ್ಲ ಗ್ರಾಮಗಳಲ್ಲಿನೂ ತೇರುಗಳನ್ನು ಕಟ್ಟಿ ಬಹಳ ಅಮೃತ ಬಹಳ ಸ ಬಹಳ ಸಂತೋಷದಿಂದ ತೇರುಗಳನ್ನು ಕಟ್ಟಿ ಹಬ್ಬವನ್ನು ಆಚರಿಸಿದ್ದಾರೆ. ಅದೇ ರೀತಿ ನಮ್ಮ ಪ್ರತಾಪ್ ಅವರು ಸಹ ಈ ಸಲ ನಾವು ಅನ್ನ ಸಂತರ್ಪಣೆ ಮಾಡಲೇಬೇಕು ತೇರುಗಳ ಜನಗಳಿಗೆ ಬರೋರಿಗೆ ಅಂತೇಳ್ಬಿಟ್ಟು ಇಲ್ಲ ನೀರಿನ ವ್ಯವಸ್ಥೆ ಸಹ ಎಲ್ಲ ಮಾಡಿದ್ದಾರೆ. ಇದೇ ರೀತಿ ಎಲ್ಲರಿಗೂ ಆರೋಗ್ಯ ಬಗ್ಗೆ ಕೊಡಲಿ. ಇದೇ ರೀತಿ ಎಲ್ಲ ಇನ್ನೂ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಅಮ್ಮನ ತೇರು, ಅಮ್ಮನ ಜಾತ್ರೆಯನ್ನು ಪಾತ್ರರಾಗಿ ಅಮ್ಮನ ಆಶೀರ್ವಾದ ಪಡೆದು ಎಲ್ಲರೂ ಸುಖ ಸಂತೋಷದಿಂದ ಇದೇ ರೀತಿ ನಡೀಲಿ ಅನ್ನೋದೇ ಶುಭವನ್ನು ಕೋರ್ತಿದ್ದೆ.